ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರಶ್ನೆ ಸಂಖ್ಯೆ ಒಂದು, ಈಜಿಪ್ಟ್ನ ಅತಿ ಎತ್ತರದ ಪ್ರದೇಶ ಯಾವುದು? ಮೌಂಟ್ ಸಿನಾಯ್. ಎರಡನೇ ಪ್ರಶ್ನೆ, ಈಜಿಪ್ಟ್ನ ರಾಜಧಾನಿ ಖೈರೋ. ಮೂರನೇ ಪ್ರಶ್ನೆ, ಚೀನಾದ ದುಃಖದ ನದಿ ಅಥವಾ ಹಳದಿ ನದಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಹ್ವಾಂಗ್ ಹೋ ನದಿ. ನಾಲ್ಕನೇ ಪ್ರಶ್ನೆ, ನೈಜೀರಿಯಾದ ಉತ್ತರಕ್ಕಿರುವ ಪ್ರಸ್ಥಭೂಮಿ ಯಾವುದು? ಜಾಸ್ ಪ್ರಸ್ಥಭೂಮಿ. ಐದನೇ ಪ್ರಶ್ನೆ, ನೈಜೀರಿಯಾದಲ್ಲಿ ಹರಿಯುವ ಬೃಹತ್ ನದಿ ಯಾವುದು? ನೈಜರ್. ಆರನೇ ಪ್ರಶ್ನೆ, ನೈಜೀರಿಯಾದ ಈಶಾನ್ಯಕ್ಕೆ ಇರುವ ಸರೋವರ? ಚಾಡ್ ಸರೋವರ. ಏಳನೇ ಪ್ರಶ್ನೆ, ಮಯನ್ಮಾರ್ ಪೂರ್ವದ ಕಡೆ ಇರುವ ಪ್ರಸ್ಥಭೂಮಿ ಯಾವುದು? ಶಾನ್ ಪ್ರಸ್ಥಭೂಮಿ. ಎಂಟನೇ ಪ್ರಶ್ನೆ, ಯುರೋಪಿನಿಂದ ಆಫ್ರಿಕಾವನ್ನು ಬೇರ್ಪಡಿಸುವ ಸಮುದ್ರ? ಮೆಡಿಟರೇನಿಯನ್ ಸಮುದ್ರ. ಒಂಬತ್ತನೇ ಪ್ರಶ್ನೆ, ಆಫ್ರಿಕಾ ಖಂಡದ ಅಭಿವೃದ್ಧಿಶೀಲ ರಾಷ್ಟ್ರ ಯಾವುದು? ದಕ್ಷಿಣ ಆಫ್ರಿಕಾ. ಹತ್ತನೇ ಪ್ರಶ್ನೆ, ಜಗತ್ತಿನಲ್ಲಿ ಎರಡೂವರೆ ಮೀಟರ್ ಎತ್ತರಕ್ಕೆ ಬೆಳೆಯುವ ಆಫ್ರಿಕಾದ ಎತ್ತರದ ಪಕ್ಷಿ ಯಾವುದು? ಉಷ್ಟ್ರಪಕ್ಷಿ. ಹನ್ನೊಂದನೇ ಪ್ರಶ್ನೆ, ವಜ್ರ ಗಣಿಗಾರಿಕೆಗೆ ಪ್ರಸಿದ್ಧವಾದ ದಕ್ಷಿಣ ಆಫ್ರಿಕಾದ ನಗರ? ಕಿಂಬರ್ಲಿ. ಹನ್ನೆರಡನೇ ಪ್ರಶ್ನೆ, ನೈಜೀರಿಯಾದ ಈಗಿನ ರಾಜಧಾನಿ ಯಾವುದು? ಅಬುಜಾ. ಹದಿಮೂರನೇ ಪ್ರಶ್ನೆ, ನೈಜೀರಿಯಾದ ಪ್ರಮುಖ ಬಂದರುಗಳು ಯಾವುವು? ಲಾಗೋಸ್ ಮತ್ತು ಹರ್ಕೋರ್. ಹದಿನಾಲ್ಕನೇ ಪ್ರಶ್ನೆ, ದಕ್ಷಿಣ ಅಮೆರಿಕಾದ ಬೇಟೆಯಾಡುವ ಅತಿ ದೊಡ್ಡ ಪಕ್ಷಿ? ಕ್ಯಾಂಡರ್. ಹದಿನೈದನೇ ಪ್ರಶ್ನೆ, ಪ್ರಪಂಚದಲ್ಲೇ ಕಾಫಿ ಬೆಳೆಯುವುದರಲ್ಲಿ ಪ್ರಥಮ ಸ್ಥಾನ ಹೊಂದಿರುವ ದೇಶ? ಬ್ರೆಜಿಲ್. ಹದಿನಾರನೇ ಪ್ರಶ್ನೆ, ಅರ್ಜೆಂಟೈನಾದ ಅತಿ ಎತ್ತರದ ಶಿಖರ ಯಾವುದು? ಅಕನ್ಕಾಗುವಾ. ಹದಿನೇಳನೇ ಪ್ರಶ್ನೆ, ಅರ್ಜೆಂಟೈನಾದ ರಾಜಧಾನಿ ಯಾವುದು? Buenos Iris. ಹದಿನೆಂಟನೇ ಪ್ರಶ್ನೆ, ಯುರೋಪಿನ ಅತಿ ಉದ್ದದ ನದಿ ಯಾವುದು? ವೋಲ್ಗಾ. ಹತ್ತೊಂಬತ್ತನೇ ಪ್ರಶ್ನೆ, ಯುರೋಪಿನ ದೊಡ್ಡ ದ್ವೀಪ ಯಾವುದು? ಬ್ರಿಟನ್ ಮತ್ತು ಐರ್ಲೆಂಡ್. ಇಪ್ಪತ್ತನೇ ಪ್ರಶ್ನೆ, ಅರ್ಜೆಂಟೈನಾದ ಉಣ್ಣೆ ರಫ್ತಿನ ಪ್ರಮುಖ ಬಂದರು? ಬಾಹಿಯಾ ಬ್ಲಾಂಕಾ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.